ಜೋಡುನುಡಿಗಳು ಮತ್ತು ದ್ವಿರುಕ್ತಿಗಳು. ಜೋಡುನುಡಿಗಳು: ಸತಿಪತಿ, ಕೆನೆ ಮೊಸರು ಹಾಲ್ಜೇನು, ಮಕ್ಕಳು ಮರಿ, ಸೊಪ್ಪು ಸದೆ, ಬಟ್ಟೆ ಬರೆ, ಧೀರ ಶೂರ, ಕಾಡು ಮೇಡು, ನೋವು ನಲಿವು, ಓದು ಬರಹ, ನಗು ಅಳು, ಹುಟ್ಟು ಸಾವು, ಆಟ ಪಾಠ, ಮನೆ ಮಠ. ವಿಶೇಷ ರೂಪಗಳು: ಕಾಪಿ ಗೀಪಿ, ದೇವರು ಗೀವರು, ಹಣ ಗಿಣ, ಪುಸ್ತಕ ಗಿಸ್ತಕ, ಹುಳ ಹುಪ್ಪಡಿ. ದ್ವಿರುಕ್ತಿಗಳು: ಒಂದೇ ಪದವನ್ನು ಎರಡು ಬಾರಿ ಬಳಸುವುದು. ಹೌದು ಹೌದು, ನಿಲ್ಲು ನಿಲ್ಲು, ಬಂದೆ ಬಂದೆ, ದೊಡ್ಡ ದೊಡ್ಡ, ಹೆಚ್ಚು ಹೆಚ್ಚು, ಮನೆ ಮನೆ, ಕೇರಿ ಕೇರಿ, ಊರೂರು, ನಿಲ್ಲು ನಿಲ್ಲು, ಎಲೆ ಎಲೆ, ಬನ್ನಿ ಬನ್ನಿ, ಹತ್ತಿರ ಹತ್ತಿರ, ಅಗೋ ಅಗೋ, ಅಬ್ಬಬ್ಬ, ಆಹಾಹಾ, ಬೇಡ ಬೇಡ, ಕೊಡು ಕೊಡು, ನಡೆ ನಡೆ, ಅಮ್ಮ ಅಮ್ಮ, ಆಗಲಿ ಆಗಲಿ, ಬೇಗ ಬೇಗ ಮುಂತಾದವುಗಳು. ದ್ವಿರುಕ್ತಿಯಲ್ಲಿ ಬರುವ ಕೆಲವು ವಿಶೇಷಣಗಳು: ಮೊದಲು ಮೊದಲು, ಮೊತ್ತ ಮೊದಲು ಅಥವಾ ಮೊಟ್ಟ ಮೊದಲು, ನಡುವೆ ನಡುವೆ, ನಟ್ಟ ನಡುವೆ ಅಥವಾ ನಡು ನಡುವೆ, ತುದಿ ತುದಿ, ತುತ್ತ ತುದಿ, ಮೆಲ್ಲನೆ ಮೆಲ್ಲನೆ, ಮೆಲ್ಲ ಮೆಲ್ಲನೆ, ಬಯಲು ಬಯಲು, ಬಟ್ಟ ಬಯಲು, ಕೊನೆಗೆ ಕೊನೆಗೆ, ಕೊನೆ ಕೊನೆಗೆ, ಕಡೆಗೆ ಕಡೆಗೆ, ಕಟ್ಟ ಕಡೆಗೆ. ಲೇಖನ ಚಿಹ್ನೆಗಳು. ಸಾಮಾನ್ಯವಾಗಿ ಬರವಣಿಗೆಯಲ್ಲಿ ಖಚಿತ ಸ್ಥಳದಲ್ಲಿ ಪೂರ್ಣ ನಿಲುಗಡೆ, ಅರ್ಧ ನಿಲುಗಡೆ, ಅಲ್ಪ ನಿಲುಗಡೆ, ಪ್ರಶ್ನೆ, ಆಶ್ಚರ್ಯ ಇತ್ಯಾದಿ ಒಪ್ಪಿತ ಭಾವಗಳನ್ನು ಸೂಕ್ತ ನಿಲುಗಡೆಯಲ್ಲಿ ರಚಿಸಲು ಅವಶ್ಯಕ ಲಿಪಿ ಸಂಕೇತಗಳನ್ನು ಬಳಸುವುದು ರೂಢಿಯಲ್ಲಿದೆ. ಅಂತಹ ಸ್ಪಷ್ಟಾರ್ಥ ಭಾವಗಳನ್ನು ಲಿಖಿತ ಸಂಕೇತಗಳ ಮೂಲಕ ಉದ್ದೇಶಿಸುವ ಲೇಖನ ಚಿಹ್ನೆಗಳೇ ಲೇಖನ ಚಿಹ್ನೆಗಳು. ಅವುಗಳೆಂದರೆ ಪೂರ್ಣ ವಿರಾಮ ಚಿಹ್ನೆ. ಒಂದು ಪೂರ್ಣಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸಬೇಕು. ಅರ್ಧ ವಿರಾಮ ಚಿಹ್ನೆ. ಪ್ರಧಾನ ವಾಕ್ಯದ ಅಡಿಯಲ್ಲಿ ವಿವರಣೆಯು ಮುಂದುವರಿದಾಗ ಉಪವಾಕ್ಯಗಳಾಗುತ್ತವೆ. ಅಂತಹ ಪ್ರಸಂಗದಲ್ಲಿ ಅನೇಕ ಕ್ರಿಯೆಗಳು ಬರುತ್ತವೆ. ಅವುಗಳಿಗೆ ಕರ್ತೃ ಒಂದೇ ಆಗಿರುತ್ತದೆ. ಆಗ ಉಪವಾಕ್ಯಗಳ ಕ್ರಿಯೆಯ ಕೊನೆಯಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆ: ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಅಲ್ಪವಿರಾಮ ಚಿಹ್ನೆ. ಕರ್ತೃ, ಕರ್ಮ, ಕ್ರಿಯಾಪದಗಳಿಗೆ ಹಲವು ವಿಶೇಷಣಗಳು ಬಂದಾಗ ಕೊನೆಯ ವಿಶೇಷಣ ಪದವನ್ನು ಬಿಟ್ಟು ಉಳಿದ ಪದಗಳ ಮುಂದೆ ಬಳಸುವ ಚಿಹ್ನೆಯನ್ನು ಅಲ್ಪವಿರಾಮ ಚಿಹ್ನೆ ಎಂದು ಕರೆಯುತ್ತೇವೆ. ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನಾರೂಪದ ಪದ ಅಥವಾ ವಾಕ್ಯದ ಮುಂದೆ ಈ ಚಿಹ್ನೆಯನ್ನು ಬಳಸಲಾಗುವುದು. ಯಾರು, ಏನು, ಎಲ್ಲಿ, ಏಕೆ, ಯಾವಾಗ, ಯಾರಿಂದ, ಯಾರಿಗೆ.
ಭಾವಸೂಚಕ ಚಿಹ್ನೆ. ಮನುಷ್ಯನ ಮನಸ್ಸಿನಲ್ಲಿ ಉಂಟಾಗುವ ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ, ತಿರಸ್ಕಾರ, ಮೆಚ್ಚುಗೆ, ಕೋಪ, ನೋವು ಮುಂತಾದ ಭಾವನೆಗಳನ್ನು ಸೂಚಿಸುವ ಪದಗಳ ಮುಂದೆ ಬಳಸುವ ಚಿಹ್ನೆಯನ್ನು ಭಾವಸೂಚಕ ಚಿಹ್ನೆ ಎಂದು ಕರೆಯುವರು. ಉದ್ಧರಣ ಚಿಹ್ನೆ. ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುವ ಚಿಹ್ನೆಯನ್ನು ಉದ್ಧರಣ ಚಿಹ್ನೆ ಎಂದು ಕರೆಯುವರು. ವಾಕ್ಯವೇಷ್ಟನ ಚಿಹ್ನೆ. ಬರವಣಿಗೆಯಲ್ಲಿ ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ, ಪ್ರಧಾನ ವಿಶಿಷ್ಟ ಪದಗಳನ್ನು ಬಳಸುವಾಗ ಉಪಯೋಗಿಸುವ ಚಿಹ್ನೆಯನ್ನು ವಾಕ್ಯವೇಷ್ಟನ ಚಿಹ್ನೆ ಎಂದು ಕರೆಯುವರು. ಆವರಣ ಚಿಹ್ನೆ. ಬರವಣಿಗೆಯಲ್ಲಿ ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಬಳಸುವ ಚಿಹ್ನೆಯನ್ನು ಆವರಣ ಚಿಹ್ನೆ ಎನ್ನುವರು. ವಿವರಣಾತ್ಮಕ ಚಿಹ್ನೆ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ಸೂಚಿಸುವಾಗ ಬಳಸುವ ಚಿಹ್ನೆಯನ್ನು ವಿವರಣಾತ್ಮಕ ಚಿಹ್ನೆ ಎಂದು ಕರೆಯುವರು. ವಾಕ್ಯ ಪ್ರಕಾರಗಳು. ಪದಗಳ ಕ್ರಮವರಿತ ಪೂರ್ಣ ಅರ್ಥ ಕೊಡುವ ಸಂಯೋಜಿತ ರಚನೆಯೇ ವಾಕ್ಯ. ಒಂದು ನಿರ್ದಿಷ್ಟ ಅರ್ಥ ಕೊಡುವ ಪದಗಳ ಸಮೂಹವೇ ವಾಕ್ಯ ಎಂದು ಕರೆಯುವರು. ಕರ್ತೃ, ಕರ್ಮ, ಕ್ರಿಯಾಪದಗಳಿಂದ ಕೂಡಿರುವ ಪದ ಸಮೂಹವನ್ನು ವಾಕ್ಯ ಎಂದು ಕರೆಯುವರು. ಉದಾಹರಣೆ, ಭೀಮನು ದುಷ್ಟನಾದ ಬಕನನ್ನು ಕೊಂದನು. ಅಧ್ಯಾಹಾರಯುಕ್ತ ವಾಕ್ಯ ಎಂದರೆ ಕೆಲವೊಮ್ಮೆ ಕರ್ತೃ ಅಥವಾ ಕರ್ಮ ಅಥವಾ ಕ್ರಿಯಾಪದಗಳು ಇಲ್ಲದೆಯೂ ವಾಕ್ಯಗಳು ಪೂರ್ಣ ಅರ್ಥ ಕೊಡುತ್ತವೆ. ಇಂತಹ ವಾಕ್ಯಗಳನ್ನು ಅಧ್ಯಾಹಾರಯುಕ್ತ ವಾಕ್ಯಗಳು ಎಂದು ಕರೆಯುವರು. ಉದಾಹರಣೆ, ಈಗ ಬಂದನು, ಈ ವಾಕ್ಯದಲ್ಲಿ ಕರ್ತೃಪದ ಇಲ್ಲ. ಅವನು ಈಗ ತಾನೇ ತಿಂದನು, ಇದರಲ್ಲಿ ಕರ್ಮಪದ ಇಲ್ಲ. ಹುಡುಗ ಬುದ್ಧಿವಂತ, ಇದರಲ್ಲಿ ಕ್ರಿಯಾಪದ ಇಲ್ಲ. ಇಂತಹ ವಾಕ್ಯಗಳನ್ನು ಅಧ್ಯಾಹಾರಯುಕ್ತ ವಾಕ್ಯಗಳು ಎಂದು ಕರೆಯುತ್ತೇವೆ. ವಾಕ್ಯದಲ್ಲಿ ಮೂರು ಪ್ರಕಾರಗಳಿದ್ದಾವೆ. ಒಂದು ಸಾಮಾನ್ಯ ವಾಕ್ಯ, ಎರಡು ಸಂಯೋಜಿತ ವಾಕ್ಯ, ಮೂರು ಮಿಶ್ರ ವಾಕ್ಯ. ಸಾಮಾನ್ಯ ವಾಕ್ಯ ಎಂದರೆ ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರ ಖಚಿತ ಅರ್ಥ ಕೊಡುವ ವಾಕ್ಯವನ್ನು ಸಾಮಾನ್ಯ ವಾಕ್ಯ ಎನ್ನುವರು. ಉದಾಹರಣೆ, ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತ್ತು. ಸಂಯೋಜಿತ ವಾಕ್ಯ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ ಎಂದೆನಿಸುವುದು. ಉದಾಹರಣೆ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿತ್ತು, ಆದ್ದರಿಂದ ಸಂಯೋಜಿತ ವಾಕ್ಯ. ವಿಶ್ವೇಶ್ವರ ಪಾಠಕ್ರವರು ಮಲೇರಿಯಾದಿಂದ ಬಳಲಬೇಕಾಯಿತು, ಈ ಕಾರಣದಿಂದ ಅವರನ್ನು ಅಲ್ಲಿಂದ ವರ್ಗಾಯಿಸಲಾಯಿತು. ಮಿಶ್ರವಾಕ್ಯ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂಥ ವಾಕ್ಯವನ್ನು ಮಿಶ್ರವಾಕ್ಯ ಎಂದು ಕರೆಯುತ್ತೇವೆ.
ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರು ಕಾರ್ಖಾನೆಯನ್ನು ಸ್ಥಾಪಿಸಲು ವಿಶ್ವೇಶ್ವರಯ್ಯನವರು ನಿರ್ಧರಿಸಿದರಾದರೂ ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರದ ಅಪ್ಪಣೆ ದೊರೆಯಲಿಲ್ಲವೆಂಬ ವಿಷಯ ತಿಳಿದಾಗ ಅವರು ಬಹುವಾಗಿ ಮರುಗಿದರು. ಬಹುವಾಗಿ ಮರಗಿದರು ಅನ್ನೋದು ಪ್ರಧಾನ ವಾಕ್ಯ. ಇವು ಉಳಿದಂತಹವು ಎಲ್ಲ ಅಧೀನ ವಾಕ್ಯಗಳು. ಇದು ತುಂಬ ಇಂಪಾರ್ಟೆಂಟು. ಜಾಸ್ತಿ ಕೇಳೋದು ಸಂಯೋಜಿತ ವಾಕ್ಯ ಆಮೇಲೆ ಮಿಶ್ರ ವಾಕ್ಯ. ಅನ್ಯದೇಶೀಯ ಪದಗಳು ಗ್ರೀಕ್ ಮತ್ತು ರೋಮನ್. ದಮ್ಮು, ದಮಡಿ, ದಮ್ಮಡಿ, ದಿನಾರ, ಗದ್ಯಾಣ ಇವು ಗ್ರೀಕ್ ಮತ್ತು ರೋಮನ್ ಭಾಷೆಯ ಪದಗಳು. ಅರೇಬಿಕ್ ನಕಲಿ, ಕಾಯ್ದೆ, ಅಸಲು, ತಕರಾರು, ಅಮಾನತ್ತು, ಗಲೀಜು, ತರಬೇತಿ, ಇನಾಮು. ಪಾರ್ಸಿ ಭಾಷೆಯಿಂದ ಬಂದ ಪದಗಳು ರಸ್ತೆ, ದಲ್ಲಾಳಿ, ಚೌಕಾಶಿ, ಜಮೀನು, ದವಾಖಾನೆ, ಅಜಮಾಯಿಷಿ, ಆಮದು, ಅಬಕಾರಿ, ಸುಂಕ. ಹಿಂದೂಸ್ತಾನಿ ಭಾಷೆಯ ಪದಗಳು ಕುರ್ಚಿ, ಕಾರ್ಖಾನೆ, ಹುಕುಂ, ಕಾಗದ, ಅರ್ಜಿ, ಕಚೇರಿ, ದರ್ಬಾರು, ಸಲಾಮು. ಉರ್ದು ಭಾಷೆಯಿಂದ ಬಂದ ಪದಗಳು ತಾಲೂಕು, ಇಲಾಖೆ, ಅಹವಾಲು, ಶಾಮೀಲು, ಕಿಮ್ಮತ್ತು, ತಾರೀಕು, ರುಜು, ಬಂದೂಕು, ದರ್ಜೆ. ಪೋರ್ಚುಗೀಸ್ ಭಾಷೆಯ ಪದಗಳು ಚಾ, ಬಿಸ್ಕೆಟ್, ಪಪ್ಪಾಯ, ಬಟಾಟೆ, ಅನಾನಸು, ಅಲೆಮಾರು, ಅಲಮಾರು, ಮೇಜು, ಸಾಬೂನು, ಚಂಬು, ಇಸ್ತ್ರಿ, ಮೇಸ್ತ್ರಿ, ರಶೀದಿ, ಪಗಾರ, ತಂಬಾಕು, ಚೊಂಬು, ಆಸ್ಪತ್ರೆ. ಅವ್ಯಯಗಳು ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವ ಪದವನ್ನು ಅವ್ಯಯ ಎಂದು ಕರೆಯುವರು. ಅವ್ಯಯ ಅಂದರೆ ಬದಲಾಗದೆ ಇರುವಂಥದ್ದು. ಅದು ಲಿಂಗ, ವಚನ, ವಿಭಕ್ತಿ ಯಾವುದೇ ಪ್ರಯೋಗ ಮಾಡಿದರೂ ಅವ್ಯಯಗಳು ಯಾವುದೇ ಕಾರಣಕ್ಕೂ ಬದಲಾಗುವುದಿಲ್ಲ, ಇದ್ದ ಹಾಗೆಯೇ ಇರುತ್ತವೆ. ಸಾಮಾನ್ಯ ಅವ್ಯಯ ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತಹ ಅವ್ಯಯಗಳೇ ಸಾಮಾನ್ಯ ಅವ್ಯಯಗಳು. ಬೇಗನೆ, ಇದನ್ನು ಲಿಂಗದಲ್ಲಿ ಪ್ರಯೋಗ ಮಾಡೋಣ. ಸ್ತ್ರೀಲಿಂಗ, ಅವಳು ಬೇಗನೆ ಹೋದಳು. ಪುಲ್ಲಿಂಗದಲ್ಲಿ ಅವನು ಬೇಗನೆ ಹೋದನು, ಅದು ಬೇಗನೆ ಹೋಯಿತು. ಲಿಂಗಗಳು ಬದಲಾವಣೆಯಾದರೂ ಈ ಬೇಗನೆ ಅಂತಕ್ಕಂಥ ಅವ್ಯಯ ಬದಲಾಗಲಿಲ್ಲ. ವಚನ, ಏಕವಚನ, ಬಹುವಚನ. ಅವನು ಬೇಗನೆ ಹೋದನು, ಅವರು ಬೇಗನೆ ಹೋದರು. ಆದರೆ ಬೇಗನೆ ಅಂತಕ್ಕಂಥದ್ದು ಅವ್ಯಯ ಬದಲಾಗದಿಲ್ಲ. ವಿಭಕ್ತಿ, ಹೀಗೆ ಬದಲಾಗದೇ ಇರುವಂಥದ್ದು ಅವ್ಯಯ. ಸಾಮಾನ್ಯ ಅವ್ಯಯಕ್ಕೆ ಉದಾಹರಣೆ. ಸಾಮಾನ್ಯ ಅವ್ಯಯ ಇದನ್ನು ತುಂಬ ಸಲ ಕೇಳಿದ್ದಾರೆ, ಇದರ ಡೆಫಿನಿಷನ್ ಅನ್ನು ಜಾಸ್ತಿ ಕೇಳಿದ್ದಾರೆ. ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತಹ ಅವ್ಯಯಗಳೇ ಸಾಮಾನ್ಯ ಅವ್ಯಯಗಳು. ಉದಾಹರಣೆ ಬೇಗನೆ, ಮೆಲ್ಲಗೆ, ಸೊಗಸಾಗಿ, ಸುಮ್ಮನೆ, ತಟ್ಟನೆ, ತರುವಾಯ, ಹಾಗೆ, ಅಂತು, ಬೇರೆ, ಬಳಿಕ, ಕೂಡಲೇ, ಚೆನ್ನಾಗಿ.
ನೆಕ್ಸ್ಟ್ ಅನುಕರಣಾವ್ಯಯ, ಇದು ಇಂಪಾರ್ಟೆಂಟು. ಅರ್ಥವಿಲ್ಲದ ಧ್ವನಿ ವಿಶೇಷಗಳನ್ನು ನಾವು ಯಾವ ರೀತಿ ಕೇಳಿಸ್ಕೋತೀವೋ ಅದೇ ರೀತಿ ಅನುಕರಣೆ ಮಾಡಿ ಹೇಳುವುದೇ ಅನುಕರಣಾವ್ಯಯ. ಚಟಚಟ, ಕರಕರ, ಚುರುಚುರು, ದಗದಗ, ರೊಯ್ಯನೆ, ಸುಯ್ಯನೆ, ಗುಳುಗುಳು, ದಡದಡ. ಭಾವಸೂಚಕ ಅವ್ಯಯಗಳು ಮನಸ್ಸಿನಲ್ಲಿ ಉಂಟಾದ ಕೋಪ, ಹರ್ಷ, ದುಃಖ, ಮೆಚ್ಚುಗೆ, ಆಕ್ಷೇಪ ಇತ್ಯಾದಿ ಭಾವಗಳನ್ನು ವ್ಯಕ್ತಪಡಿಸುವುದು. ಉದಾಹರಣೆ: ಆಹಾ, ಬಳಿರೆ, ಅಯ್ಯೋ, ಓಹೋ, ಬೇಷ್, ಓ. ನೆಕ್ಸ್ಟ್ ಕ್ರಿಯಾರ್ಥಕ ಅವ್ಯಯಗಳು. ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯಗಳೇ ಕ್ರಿಯಾರ್ಥಕ ಅವ್ಯಯಗಳು. ಉದಾಹರಣೆ: ಅಹುದು, ಸಾಕು, ಬೇಕು, ಉಂಟು, ಇಲ್ಲ, ಅಲ್ಲ, ಬೇಡ. ಈ ಕ್ರಿಯಾರ್ಥಕ ಅವ್ಯಯ ಇದು ತುಂಬ ಇಂಪಾರ್ಟೆಂಟು. ಇದನ್ನು ಸುಮಾರು ಬಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಸಂಬಂಧಾರ್ಥಕ ಅವ್ಯಯಗಳು ಎರಡು ಪದಗಳನ್ನಾಗಲಿ, ಹಲವು ಪದ ಸಮುಚ್ಚಯಗಳನ್ನಾಗಲಿ, ವಾಕ್ಯಗಳನ್ನಾಗಲಿ ಜೋಡಿಸುವಂತಹ ಅಥವಾ ಸಂಬಂಧಗೊಳಿಸುವಂತಹ ಪದಗಳೇ ಸಂಬಂಧಾರ್ಥಕ ಅವ್ಯಯಗಳು. ಉದಾಹರಣೆ: ಮತ್ತು, ಅಥವಾ, ಆದ್ದರಿಂದ, ಉ, ಅಲ್ಲದೆ. ಅವಧಾರಣಾರ್ಥಕ ಅವ್ಯಯಗಳು ಅವ್ಯಯಗಳಲ್ಲೇ ತುಂಬ ಇಂಪಾರ್ಟೆಂಟು ಅವಧಾರಣಾರ್ಥಕ ಅವ್ಯಯ. ಇದನ್ನು ಸುಮಾರು ಬಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಹಲವು ವಸ್ತುಗಳಲ್ಲಿ ಒಂದನ್ನು ನಿಶ್ಚಯವಾಗಿ ಹೇಳುವಂತಹ ಪದಗಳೇ ಅವಧಾರಣಾರ್ಥಕ ಅವ್ಯಯಗಳು. ಉದಾಹರಣೆ: ಅವನೇ, ಅದುವೇ, ನೀನೇ, ಅವಳೇ, ಅವರೇ ಮುಂತಾದವು.